ಆಡಳಿತ ಸಂಘ ಹೊಸನಗರ ಇವರು ಕಂದಾಯ ಇಲಾಖೆಯವರು VA ಅವರು ಎರಡನೇ ಹಂತದ ಹೋರಾಟವನ್ನು ತಮ್ಮ ನ್ಯಾಯಯುತವಾದಂಥ ಬೇಡಿಕೆಗಳಿಗೆ ಎರಡನೇ ಹಂತದ ಹೋರಾಟವನ್ನು ಈ ದಿನ ಹಮ್ಮಿಕೊಂಡಿದ್ದಾರೆ ಹೊಸನಗರ ತಾಲೂಕಿನ ಸಂಘದವರು. ಅದಕ್ಕೆ ನಮ್ಮ karnataka ರಾಜ್ಯ ಸರ್ಕಾರಿ ನೌಕರರ ಸಂಘದವರು ಅವರ ನ್ಯಾಯಯುತವಾದಂಥ ಬೇಡಿಕೆಗಳಿಗೆ ನಾವು ಸಕಾರಾತ್ಮಕವಾಗಿ ಬೆಂಬಲವನ್ನು ಕೊಡೋದ್ರ ಜೊತೆಗೆ ಸದಾ ಅವರ ಜೊತೆಗೆ ಈ ಸಂದರ್ಭದಲ್ಲಿ ಇರ್ತೀವಿ. ಮುಂದೆಯೂ ಅವರ ಹೋರಾಟಕ್ಕೆ ನಮ್ಮ ಬೆಂಬಲ ನಿರಂತರವಾಗಿ ಇರುತ್ತೆ. ಹೀಗೆ ಸ್ಥಳೀಯವಾಗಿರ್ತಕ್ಕಂಥ ತಾಂತ್ರಿಕ ತರಬೇತಿಯನ್ನ ನೀಡಬೇಕಾಗಿದೆ. ಅವರು ಮುಖ್ಯವಾದ ಬೇಡಿಕೆ ಅಂತ ಹೇಳಿದ್ರೆ ನಾವು PUC ಮೇಲೆ ನೇಮಕವಾಗಿದ್ದೀವಿ. ಆದರೆ ಇಲ್ಲಿರ್ತಕ್ಕಂಥ ಸುಮಾರು 16-23 ಆಪುಗಳನ್ನು ಏಕಕಾಲದಲ್ಲಿ ಅದನ್ನ ಅಳವಡಿಸಿ ಅಂತ ಹೇಳಿದಾಗ ನಮಗೆ ಕಾರ್ಯಭಾರದ ಒತ್ತಡ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ನಮಗೆ ಅದಕ್ಕೆ ಪೂರಕವಾಗಿರ್ತಕ್ಕಂಥ ತಾಂತ್ರಿಕತೆಯ ತರಬೇತಿಯನ್ನ ಒದಗಿಸಿ ಅಂತ ಹೇಳಿದ್ದಾರೆ. ಆ ತಾಂತ್ರಿಕ ತರಬೇತಿಯನ್ನ ಒದಗಿಸ್ಲಿಕ್ಕೆ ನಮ್ಮ ಕಂದಾಯ ಇಲಾಖೆಯ ಏನಿದೆ ಇಲಾಖೆ ಇದೆಯಲ್ಲ ಅದಕ್ಕೆ ಅವರಿಗೆ ತೆಗೆದುಕೊಡ್ಬೇಕು. ಜೊತೆಗೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅವರಿಗೆ ವಸತಿ ಸೌಲಭ್ಯಗಳನ್ನು ನೀಡಬೇಕು, ಕಚೇರಿಯ ಸೌಲಭ್ಯವನ್ನು ನೀಡಬೇಕು ಅಂತಕ್ಕಂಥದ್ದು.
ತಾಂತ್ರಿಕ ಸೌಲಭ್ಯ.
ಕಚೇರಿ ಸೌಲಭ್ಯ ಇಲ್ಲದೆ ಇರೋದ್ರಿಂದ ನಮಗೆ ಅಲ್ಲಿ ಎಲ್ಲೋ ಒಂದು ಕಡೆ ಹೋಗಿ ಸ್ಥಳವನ್ನು ನಿಲ್ಲಲಿಕ್ಕೆ ಸಮಸ್ಯೆ ಆಗ್ತಾ ಇದೆ. ಆ ಕಚೇರಿಯ ಸೌಲಭ್ಯವನ್ನು ಒದಗಿಸ್ಕೊಡ್ಲಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೂ ಸಹ ನಾವು ಒಟ್ಟು ಸಿಂಪಲ್ ಆಗಿ ಏನಾಗಿದೆ ಅಂತ ಹೇಳಿದ್ರೆ 33 ಸರ್ಕಲ್ ಇದೆ ಹೊಸನಗರ ತಾಲೂಕಿನಲ್ಲಿ. ಅಲ್ಲಿ ಇಲ್ಲಿರ್ತಕ್ಕಂಥವ್ರು ಕೇವಲ 16 ಜನ ಇದೆ ಅಂದ್ರೆ 1:2
19 ಜನ ಇದ್ದಾರೆ.
19 ಒತ್ತಡ ಜಾಸ್ತಿ ಆಗ್ತಾ ಇದೆ. ಆ ಒತ್ತಡವನ್ನು ನಿವಾರಣೆ ಮಾಡಲಿಕ್ಕೆ ಹೆಚ್ಚುವರಿ ಸಿಬ್ಬಂದಿಯನ್ನು ನೇಮಕ ಮಾಡಿಕೊಡಿ ಅಂತ ಹೇಳ್ತಾ ಇದ್ದಾರೆ.
ಖಾಲಿ ಹುದ್ದೆ.
ಖಾಲಿ ಹುದ್ದೆಗಳನ್ನು ತುಂಬಲಿಕ್ಕೆ ಸರ್ಕಾರದ ಮಟ್ಟದಲ್ಲಿ ಒಂದು ವ್ಯವಸ್ಥಿತವಾದಂಥ ನೇಮಕಾತಿಯನ್ನು ಮಾಡಬೇಕು ಅಂತ ಹೇಳಿ ಅವ್ರ ಬೇಡಿಕೆ ಇದೆ. ಅದಕ್ಕೂ ಸಹ ನಮ್ಮ ಸ್ಪಂದನೆ ಇದೆ ಅಂತಕ್ಕಂಥದ್ದನ್ನು ಒತ್ತಡವನ್ನು ಸಂಘದ ಪರವಾಗಿ ಸಂಘದ ಕಡೆಯಿಂದ ಒತ್ತಡವನ್ನು ತರಲಿಕ್ಕೆ ಬಯಸ್ತೀವಿ.
ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘ ಹೊಸನಗರದ ವತಿಯಿಂದ ಒಂದು ಅನಿರ್ದಿಷ್ಟಾವಧಿಯಾದಂತಹ ಹೋರಾಟವನ್ನು ಕೈಗೊಂಡಿದ್ದಾರೆ. ಅವರ ಸಮಸ್ಯೆಗಳು ಮೇಲ್ನೋಟಕ್ಕೆ ಎಲ್ರಿಗೂ ಅರ್ಥ ಆಗಂಥವು. ಯಾಕಂದ್ರೆ ಹೊಸನಗರದಲ್ಲಿ 33 ವೃತ್ತಗಳಿದ್ದಾವೆ, ಆದರೆ ಕೇವಲ 19 ಜನ ಗ್ರಾಮಾಡಳಿತ ಅಧಿಕಾರಿಗಳು ಅವಷ್ಟು ಕೆಲಸವನ್ನು ನಿಭಾಯಿಸಬೇಕು ಅನ್ನುವಂಥ ದೊಡ್ಡ ಜವಾಬ್ದಾರಿ. ಹಾಗೆಯೇ ಅವರಿಗೆ ಒಂದು ಸರ್ಕಲ್ಗಳಿಗೆ ಹೋದಾಗ ಒಂದು ಕಚೇರಿ ವ್ಯವಸ್ಥೆ ಇಲ್ಲ, ಟೇಬಲ್ ಕುರ್ಚಿ ಇಲ್ಲ, ಬೈಕ್ ಮೇಲೆ ನಿಂತುಕೊಂಡು ಸೈನ್ ಹಾಕಬೇಕಾದಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಅದೇ ರೀತಿಯಲ್ಲಿ ಅವರಿಗೆ ಕೊಟ್ಟಿರ್ತಕ್ಕಂಥ ಆ್ಯಪ್ಗಳು 21 ಆ್ಯಪ್ಗಳ ಪ್ರಕಾರ ಕೇಳ್ಪಟ್ಟಿವಿ ನಾವು. ಮೊಬೈಲ್ಗಳನ್ನು ಕೂಡ ಕೊಡ್ತಾ ಇಲ್ಲ ಅಂತೆ. ಆ ಆ್ಯಪ್ಗಳನ್ನು ಬಳಸುವಂಥದ್ದು ಒಬ್ಬ ಟೆಕ್ನಿಕಲ್ ಆಗಿರ್ತಕ್ಕಂತಹ ವ್ಯಕ್ತಿಗಳಿಗೆ ಮಾತ್ರ ಸಾಧ್ಯ.
ಇಲ್ಲ.
ಸಂಬಳವನ್ನು ಅಷ್ಟು ಕೊಟ್ಟು ಆ ರೀತಿಯ ಕೆಲಸವನ್ನು ತೆಗೆದ್ರೆ ಅದಕ್ಕೂ ಓಕೆ. ವಿದ್ಯಾರ್ಹತೆಯನ್ನು ಇವರು PUC ನಿಗದಿಪಡಿಸಿ, ಸಂಬಳ ಅದಕ್ಕೆ ಮಾತ್ರ ನಿಗದಿಪಡಿಸಿ, ಕೆಲಸವನ್ನು ನೀವು ಬಹಳ ದೊಡ್ಡ ಮಟ್ಟದ ಅಧಿಕಾರಿಗಳ ಕೆಲಸವನ್ನು ನಿರ್ವಹಣೆ ಮಾಡಿ ಅಂತ ಹೇಳಿದಾಗ ಎಲ್ಲೋ ಒಂದು ಕಡೆ ಅವ್ರ ಮಾನಸಿಕವಾದಂಥ ಒತ್ತಡಕ್ಕೆ ಒಳಗಾಗಬೇಕಾಗುತ್ತೆ.
ಅಂಗನವಾಡಿ ಟೀಚರ್ಗೆಲ್ಲ ಕೊಡ್ತಾರೆ.
ಈ ಎಲ್ಲ ಒತ್ತಡಗಳ ನಡುವೆ ಬದುಕ್ತಾ ಇರ್ತಕ್ಕಂಥದ್ದು ಅವರಿಗೆಲ್ಲೋ ಸಮಸ್ಯೆ ಆದಾಗ ಹೋರಾಟ ಅನಿವಾರ್ಯ ಆಗಿದೆ. ಹೋರಾಟವನ್ನು ಅವ್ರು ಮಾಡ್ತಾ ಇದ್ದಾರೆ. ಅವರಿಗೆ ನ್ಯಾಯಯುತವಾದಂಥ ಬೇಡಿಕೆ ಈಡೇರಲಿ ಅಂತ ಹೇಳಿ karnataka ರಾಜ್ಯ ಸರ್ಕಾರಿ ನೌಕರರ ಸಂಘ ಹೊಸನಗರದ ವತಿಯಿಂದ ನೈತಿಕವಾದ ಬೆಂಬಲವನ್ನು ನಾವು ಕೊಡ್ತಾ ಇದ್ದೇವೆ. ಹೀಗೆ ರಾಜ್ಯವ್ಯಾಪಿಯಾಗಿ ನಮ್ಮ ಸಂಘ ಅವರಿಗೆ ಬೆಂಬಲಕ್ಕಿದೆ. ಅವರ ಹೋರಾಟ ಯಶಸ್ವಿಯಾಗಲಿ, ಅವರಿಗೆ ಅವರ ಬೇಡಿಕೆಗಳು ಈಡೇರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಆಶಿಸ್ತಾ ಇದ್ದೇನೆ.
ಮುಷ್ಕರಕ್ಕೆ ನೈತಿಕವಾಗಿ ಬೆಂಬಲವನ್ನ ಕೊಡ್ತೀವಿ ಅಂತ ಹೇಳಿ ನಮ್ಮ karnataka ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದಂತಹ ನಮ್ಮ ಬಂಡಿ ಸೋಮಶೇಖರ್ ಸರ್ ಅವರು ಬಂದು ನಮ್ಮ ಒಂದು ಸಮಸ್ಯೆಗಳನ್ನ ಅದನ್ನ ತಿಳ್ಕೊಂಡು ಅವರಿಗೆ ನೈತಿಕವಾದ ಬೆಂಬಲವನ್ನು ಕೊಡ್ತೀವಿ ಅಂತ ಹೇಳಿ ಅಧ್ಯಕ್ಷರು ಹಾಗೂ ನಮ್ಮ ಎಲ್ಲ ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕು ಪದಾಧಿಕಾರಿಗಳು ಆಗಮಿಸಿ ನಮಗೆ ನೈತಿಕ ಬೆಂಬಲವನ್ನು ಕೊಡ್ತೀವಿ ಅಂತ ಹೇಳಿ ನಮಗೆ ಆತ್ಮಸ್ಥೈರ್ಯವನ್ನ ನೀಡಿದ್ದಾರೆ. ಅವರಿಗೆ ನಮ್ಮ ತಾಲೂಕು ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ಪರವಾಗಿ ನಾವು ಹೃದಯಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ನಮ್ಮ ಒಂದು ಈ ಹೋರಾಟ ನ್ಯಾಯಯುತವಾದ ಬೇಡಿಕೆಯನ್ನ ನಾವು ಇಟ್ಕೊಂಡು ಮಾಡ್ತಾ ಇದ್ದೇವೆ. ಈ ಒಂದು ಸರ್ಕಾರದಲ್ಲಿ 70% ತತ್ಕ್ಷಣವಾಗಿ ನಮ್ಮ ಒಂದು ಸಮಸ್ಯೆನ ನಮ್ಗೆ ಪರಿಹಾರ ಮಾಡಲಿಕ್ಕೆ ಅವಕಾಶ ಇದೆ. ಸೊ ಹಾಗಾಗಿ ದಯಮಾಡಿ ಸರ್ಕಾರ ನಮ್ಮ ಸಮಸ್ಯೆಗಳನ್ನ ಮನಗೊಂಡು ನಾವು ಈ ಒಂದು ಮುಷ್ಕರ ಈ ಒಂದು ರಾಜ್ಯ ಮಟ್ಟದಲ್ಲಿ ಎಲ್ಲಾ ತಾಲೂಕು ಕಚೇರಿಯ ಮುಂಭಾಗ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಮಾಡ್ತಾ ಇದ್ದಾರೆ. ಅದನ್ನ ತಕ್ಷಣಕ್ಕೆ ಸ್ಪಂದನ ಮಾಡಿ ನಮಗೆ ಸಮಸ್ಯೆನ ಬಗೆಹರಿಸ್ಕೊಟ್ಟ ಪಕ್ಷದಲ್ಲಿ ನಾವು ಸಾರ್ವಜನಿಕ ಸೇವೆಗೆ ನಾವು ಮತ್ತೆ ನಾವು ಹೋಗ್ಲಿಕ್ಕೆ ಅವಕಾಶ ಆಗುತ್ತೆ ಅಂತ ಹೇಳಿ ಕೇಳ್ಕೊಳ್ತಾ ಈ ಒಂದು ಸಮಯದಲ್ಲಿ ಪತ್ರಿಕಾ ಮಾಧ್ಯಮದವರು ಕೂಡ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಮಗೆ ಬೆಂಬಲವನ್ನು ಕೊಟ್ಟು ನಮಗೆ ಸಪೋರ್ಟಿವ್ ಆಗಿ ಇರಬೇಕು ಅಂತ ಹೇಳಿ ನಮ್ಮ ತಾಲೂಕು ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದ ವತಿಯಿಂದ ನಾವು ಕೇಳ್ಕೊಳ್ತಾ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ಸಲ್ಲಿಸ್ತೇನೆ.
ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಅದು ನಾವು ಮೊದಲನೇ ಹಂತದ ಮುಷ್ಕರವನ್ನು ಈ ಮುಂಚೆ ನಾವು ಮಾಡಿದ್ವಿ. ಅದರಲ್ಲಿ ಮೂಲಭೂತ ಸೌಕರ್ಯಗಳಿಗೆ ಒಳಗೊಂಡಂತೆ ನಮಗೆ ವರ್ಕ್ ಲಿಮಿಟ್ಸ್ ಅಂದರೆ ವರ್ಕ್ ಚಾರ್ಟ್ನ ನಾವು ಇಂಪಾರ್ಟೆಂಟಾಗಿ ಕೇಳಿದ್ವಿ. ಅಂತರ್ಜಿಲ್ಲಾ ವರ್ಗಾವಣೆ ಮತ್ತು ನಮ್ಗೆ NPS important, ಅದು ಬೇಡಿಕೆ ಸೇರಿ ನಾವು ಇನ್ನೂ ಒಂದು ಹಲವಾರು ಬೇಡಿಕೆಗಳನ್ನ ಸರ್ಕಾರದ ಮುಂದಿಟ್ಟಿದ್ವಿ. ಆದರೆ ಅದರಲ್ಲಿ ಯಾವುದೂ ನಮಗೆ ಈಡೇರಿಕೆ ಆಗದಿರೋ ಕಾರಣ ನಾವು ಈ ಎರಡನೇ ಹಂತದಲ್ಲಿ ಮುಷ್ಕರವನ್ನು ಹಮ್ಮಿಕೊಂಡಿರ್ತೇವೆ. ನಮ್ಮ ರಾಜ್ಯ ಸಂಘ ಏನು ನಮಗೆ ನಿರ್ದೇಶನ ಕೊಡುತ್ತೆ ಈ ಮುಷ್ಕರವನ್ನು ಯಾವ ರೀತಿ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ, ಆ ಥರದಲ್ಲಿ ನಾವು ಮುಷ್ಕರವನ್ನು ಹಮ್ಮಿಕೊಂಡಿರ್ತೇವೆ. ಸರ್ಕಾರ ಧನಾತ್ಮಕವಾಗಿ ಸ್ಪಂದಿಸುತ್ತೆ ಅನ್ನುವಂಥ ಒಂದು ನಮಗೆ ಒಂದು ಆಶಯ ಇದೆ. ಅದನ್ನು ನಾನು
ನಿರ್ದೇಶನದಂತೆ ಎಲ್ಲ ಗ್ರಾಮಾಡಳಿತಾಧಿಕಾರಿಗಳು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ತಾಲೂಕು ಕಚೇರಿ ಮುಂದೆ ಕಪ್ಪು ಪಟ್ಟಿ ತರಿಸಿ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ನಮಗೆ ಮೂಲಭೂತ ಸೌಕರ್ಯಗಳಿಂದ ಹಿಡಿದು ಸೇವಾವಧಿ ವಿಷಯಗಳಿಗೆ ಸಂಬಂಧಪಟ್ಟಂಗೆ ನಮಗೆ ಯಾವುದೇ ಥರದ ಸೌಕರ್ಯಗಳು ಹಳ್ಳಿ ಮಟ್ಟದಲ್ಲಿ ನಮಗೆ ಇರೋದಿಲ್ಲ. ಹಾಗೆ ಸೇವಾ ವಿಷಯದಲ್ಲಿ ನಮಗೆ ವರ್ಗಾವಣೆ ಆಗಲಿ ಮತ್ತು ಕೆಲಸದ ಒತ್ತಡ ಈ ಥರದ್ದು ಸಮಸ್ಯೆಗಳಿರೋದ್ರಿಂದ ನಮ್ಮ ರಾಜ್ಯ ಸಂಘದ ನಿರ್ದೇಶನದಂತೆ ನಾವು ಈ ದಿನ ಅನಿರ್ದಿಷ್ಟಾವಧಿ ಮುಷ್ಕರನ ನಾವು ಹಮ್ಮಿಕೊಂಡಿದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರು ನಿರ್ದೇಶನದಂತೆ ಈ ಮುಂದಿನ ಮುಷ್ಕರದಲ್ಲಿ ಯಾವ್ಯಾವ ಥರ ರೂಪುರೇಷೆ ಇರ್ತವೆ ಅಂತ ಅವರ ಮಾರ್ಗದರ್ಶನದಂತೆ ನಾವು ಅನಿರ್ದಿಷ್ಟಾವಧಿ ಮುಷ್ಕರನ ಮುಂದುವರಿಸ್ತೀವಿ.
ಏನೇನು ಬೇಡಿಕೆ ಇದೆ?
ಸೊ ನಮಗೆ ಇವಾಗ ಹಳ್ಳಿಗಳಲ್ಲಿ ಮೂಲಭೂತ ಸೌಕರ್ಯಗಳಿಂದ ಕನಿಷ್ಠ ಮೂಲಭೂತ ಸೌಕರ್ಯ ಅದು ಕಚೇರಿಗಳಿರ್ಬೋದು, ಮತ್ತು ಕೂತ್ಕೊಳ್ಳೋ ಚೇರು ಮತ್ತು ಕುರ್ಚಿಯಿಂದ ಹಿಡಿದು ಶೌಚಾಲಯವರೆಗೂ ನಮಗೆ ಹಳ್ಳಿಗಳಲ್ಲಿ ಯಾವುದು ಸೌಲಭ್ಯಗಳು ಇರೋದಿಲ್ಲ. ಹಾಗಾಗಿ ಸೇವಾ ವಿಷಯಗಳಿಗೆ ಬಂದರೆ ವರ್ಗಾವಣೆ ಬೇರೆ ಡಿಸ್ಟಿಕ್ಕಿಂದ ಇಲ್ಲಿ ಬಂದು ನಾವು ಅಪಾಯಿಂಟ್ ಆಗಿರ್ತೀವಿ. ಆದರೆ ಇಲ್ಲೇ ನಾವು ಅವರು ಹೆಂಡತಿ ಮಕ್ಕಳು ತಂದೆ ತಾಯಿ ಎಲ್ಲ ಬಿಟ್ಟು ನಾವು ಇಲ್ಲೇ ಕೆಲಸ ಮಾಡಬೇಕು. ಹಾಗಾಗಿ ನಮ್ಮ ಅವರ ಮಕ್ಕಳು ಪೋಷಣೆಗಳೆಲ್ಲ ತೊಂದರೆ ಆಗ್ತವೆ. ಹಾಗಾಗಿ ಕೆಲಸದ ಒತ್ತಡ ಅಂತ ಬಂದರೆ ಒಂದೇ ದಿನಕ್ಕೆ 10ರಿಂದ 12 ರಿಪೋರ್ಟ್ ಕೇಳ್ತಾರೆ. ನಾವು ಒಂದೇ ಹುದ್ದೆಯಲ್ಲಿ ಇರೋದ್ರಿಂದ 8ರಿಂದ 10 ರಿಪೋರ್ಟ್ ಹೇಗೆ ಕೊಡೋಕ್ಕೆ ಸಾಧ್ಯ ಆಗುತ್ತೆ? ಇದೆಲ್ಲ ಮನಗಂಡು ನಾವು ಮುಷ್ಕರನ ಮುಂದುವರಿಸ್ತಾ ಇದೀವಿ ಸರ್.